ಓಕೆ. ಈಗ
ಅಲ್ಲ ಸರ್, ಯಾವ ಮನುಷ್ಯನಿಗೆ ಒತ್ತಾಯ ಪೂರ್ವಕ ಹಾಕಿ ಲೋನ್ ಕೊಟ್ಟರೆ ಆ ಮನುಷ್ಯ ಉದ್ಧಾರ ಆಗ್ತಾನೆ ಸರ್?
ಹ್ಮ್ ಮತ್ತೆ ನೈಂಟಿ ಏಯ್ಟ್ ಪರ್ಸೆಂಟ್ ಕಾಲ್ಸ್ಗಳೆಲ್ಲ ಸರ್ ಇಂದ ಹಾಳಾಗಿದೆ ಅಂತಲೇ ಬರ್ತಾ ಇದೆ.
ನೈಂಟಿ ನೈನ್ ಪರ್ಸೆಂಟು ಧರ್ಮಸ್ಥಳ ಯೋಜನೆಯಿಂದ ಯಾರೂ ಉದ್ಧಾರ ಆಗಿಲ್ಲ sir. Ninety nine percent. Bank ಅವರೇ ಅಂತೂ ಬ್ಯಾಂಕಲ್ಲಿ ಏನಾದರೂ ಲೋನ್ ತೊಗೊಂಡಿದ್ರೆ ಒಂದು ತಿಂಗಳು ಎರಡು ತಿಂಗಳು ಕಟ್ಟಿಲ್ಲ ಅಂದರೆ ಅಟ್ಲೀಸ್ಟ್ ಫೋನಲ್ಲೇ ಹೇಳ್ಬಿಡ್ತಾರೆ, ಇಲ್ಲ ಈ ಥರ ಡ್ಯೂ ಇದೆ ಮೆಸೇಜ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರದ್ದೇನು ಇಲ್ಲ ಸರ್, ಡೈರೆಕ್ಟ್ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಕಿರ್ಚಾಡೋದು, ಒದ್ರಾಡೋದು, ಅವ್ರನ್ನ ತಂದು ಎಳ್ಕೊಂಬರೋದು.
ಹ್ಮ್ ಹ್ಮ್
ಎಲ್ಲೋ ಅವ್ರು ಕಟ್ಬಿಟ್ಟು ಅವ್ರ ಕ ಪರಿಸ್ಥಿತಿ ಕೆಟ್ಟು ಊರು ಬಿಟ್ಟು ಹೋಗಿರ್ತಾರೆ, ಅವ್ರನ್ನ ಎಳ್ಕೊಂಡ್ಬಂದು ಆ ಮನೇಲಿ ಕೂಡಾಕಿ ಈ ಮನೇಲಿ ಕೂಡಾಕಿ ಅವ್ರಿಗೆ ಹಿಂಸೆ ಮಾಡೋದು, ಅವ್ರನ್ನ ಹಿಡಿದು ಹೊಡೆದು ಬಡಿಯೋದು, ಇದೆಲ್ಲ ಧರ್ಮದ ಕೆಲಸನಾ ಸರ್?
ಹ್ಮ್ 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 ಪ್ರೋಗ್ರಾಮ್ನ ಮುಂದುವರ್ಸೋಣ ಮೇಡಮ್, ನಾವು ಕಂಟಿನ್ಯೂ ಮಾಡೋಣ.
Thank you. ಶೋರ್ ಸರ್, ಮುಂದೆ ಬರ್ತೀವಿ ಸರ್. ಇದರಿಂದ ಎಷ್ಟೋ ಬಡ ಕುಟುಂಬಗಳು ಉಳಿತವೆ, ಆತ್ಮಹತ್ಯೆಗಳು ಉಳಿತವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆಲಸ ಮಾಡೋರು ನಮಗೆ ಗೊತ್ತಿರುತ್ತೆ. ನಾವು ಹೈಯರ್ ಆಫೀಸರ್ ಕೇಳಿದ್ರೆ ಸರ್ ಈ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂತ ಕೇಳಿದರೆ ಅದು ನಿಮಗೆ ಏನಕ್ಕೆ ಬೇಕು, ನಾವು ನೋಡ್ಕೊತೀವಿ, ಅಲ್ಲೇ ಮುಚ್ಚಾಕ್ತಾರೆ.
ಹ್ಮ್
ಎಲ್ ಐ ಸಿ ಮಾಡಿಸ್ತಾರೆ, ಆ ಎಲ್ I C ಮಾಡಿಸಿದ್ರು ಅವ್ರು ಕಟ್ಟಿರೋ ಅಮೌಂಟೇ ಅವ್ರಿಗೆ ಬಂದಿರೋಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಯಾವ ಸೀಮೆ ಎಲ್ ಐ ಸಿ ಸರ್? ಹಾಂ, ಶ್ರೀ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆ ಹೆಸರಿಗೆ ತಕ್ಕ ಥರ ಆದರೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಹೇಳ್ತಾರೆ ಬ್ಯಾಂಕು ಮತ್ತು ಜನಗಳ ಮಧ್ಯವರ್ತಿ ಅಂತ ಹೇಳ್ತಾರೆ, ಮಧ್ಯವರ್ತಿ ಅಂತ ಇವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಬ್ಯಾಂಕಿಂದ ಯಾವ ನೋಟಿಸು ಬರಲ್ಲ ಅಲ್ಲ ಸರ್ ಏನಕ್ಕೆ ಪದೇ ಪದೇ ಮಧ್ಯವರ್ತಿಗೆ ಲೋನ್ ಕೊಡ್ತಾರಾ? ಓಕೆ ಸರ್, ಲೋನ್ ಕೊಡ್ತಾರೆ ಒಪ್ಕೋತೀವಿ.
ಹ್ಮ್
ಅದನ್ನ ಒತ್ತಾಯಪೂರ್ವಕವಾಗಿ ಎಸ್ ಪಿಗಳಿಗೆ ಇಷ್ಟು ಅಂತ ಟಾರ್ಗೆಟ್ ಹಾಕಿ ಇಷ್ಟೇ ಲೋನ್ ಕೊಡಬೇಕು. ಪ್ರತಿ ತಿಂಗಳ ಮೀಟಿಂಗಲ್ಲಿ ಅವ್ರ ಜೀವ ತಿನ್ನೋದು, ಅವರು ಕಸ್ಟಮರ್ಗೆ ಹೋಗಿ ತಿನ್ನೋದು, ಒತ್ತಾಯವಾಗಿ ಅವ್ರಿಗೆ ಸಾಲ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಏ ಇಲ್ಲ ಇನ್ನೂ ಒಂದು ಸ್ವಲ್ಪ ಬಾಕಿ ಇದೆ ಅನ್ನೋ ಅಷ್ಟೊತ್ತಿಗೆ ಅದ್ರಲ್ಲಿ ಕಟ್ ಮಾಡ್ಕೊತೀವಿ ಅಂತ ಅಲ್ಲಿಗೆ ಅಸಲು ಬಡ್ಡಿ ಸೇರಿಸಿ ತೊಗೋತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ತೊಗೊಂಡು ಆರು ತಿಂಗಳಿಗೆ ಕ್ಲೋಸ್ ಮಾಡಿದರೆ ಆರು ತಿಂಗಳ ಬಡ್ಡಿ ತೊಗೊಳಲ್ಲ ಸರ್, ಅವರು ವರ್ಷದ ಬಡ್ಡಿನೇ ಕ್ಲಿಯರ್ ಮಾಡ್ಕೊಂಡಿರ್ತಾರೆ.
ಹಾಂ
ಅದರಲ್ಲೂ ಇವರು ಸಾಲ ಮರುಪಾವತಿ ಚೀಟಿ ಏನು ಕೊಟ್ಟಿರ್ತಾರಲ್ಲ ಅದರಲ್ಲಿ including P R K amount ಸೇರಿ ವಾರದ ಕಂತಾಗಿ ಬಂದಿರುತ್ತೆ ರೀ.
ಹ್ಮ್ ಬಾಂಡು ಸತ್ತ ಮೇಲೆ ಮನ್ನಾ ಆಗುತ್ತಂತೆ, ಹೌದಾ?
ಯಾವುದು ಮನ್ನಾ ಆಗಿಲ್ಲ ಸರ್.
ಹಾಂ
ಅದು ಒಂದು.
ಹ್ಮ್
ಇನ್ನೊಂದು, ನನ್ನ ಹೆಸರಲ್ಲಿ ಇವ್ರು ಎಷ್ಟು ಅಮೌಂಟಿಗೆ insurance P R K insurance ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ ಸರ್. ನಮಸ್ತೆ, ನಾನು ಬೆಳಗಾವಿಯಿಂದ ಮಾತಾಡ್ತಿದ್ದೀನಿ.
ಬೆಳಗಾವಿಯಿಂದ ಹೇಳಿಮ್ಮ.
ನಾನು ನಿಮಗೆ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋಸ್ ನೋಡಿದೆ,
ಓಕೆ.
ತುಂಬಾ ಖುಷಿ ಆಗುತ್ತೆ ಸರ್. ನೀವು ಈ ಥರ ವಿಡಿಯೋಸ್ ಮಾಡ್ತಾ ಇರೋದು ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ.
ಓಕೆಮ್ಮ.
Thank you.
ಹ್ಞೂ
ಜನರಿಗೆ ಇಂಥ ಒಳ್ಳೆಯ ಮಾಹಿತಿಯನ್ನು ನೀಡ್ತಿದ್ದೀರಾ.
ಹ್ಞೂ ಹ್ಞೂ
ನಿಮ್ಗೊಬ್ಬರು ನಾನೊಂದು ಲಾಸ್ಟ್ ಒಂದು ವಿಡಿಯೋ ನೋಡಿದೆ, ಅವರು ಸಂಘದಲ್ಲಿದ್ದಾರೆ, ಅದರಿಂದ ಹೆಲ್ಪ್ ಆಗಿದೆ, ಅವ್ರ ತಾಯಿ ಅವ್ರ ಮಕ್ಕಳನ್ನೆಲ್ಲ ಮದುವೆ ಮಾಡಿದ್ದಾರೆ ಅಂತ ಹೇಳಿದರು.
ಓಕೆಮ್ಮ.
ಧರ್ಮಸ್ಥಳ ಸಂಘದಲ್ಲಿ ನಾನು ವರ್ಕ್ ಮಾಡಿದ್ದೀನಿ, ಅದರಲ್ಲಿ ಏನಿದೆ ಅಂತ ನನಗೆ ಮಾತ್ರ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಿದ್ದಾರೆ ವರ್ಕ್ ಮಾಡಿದ್ದಾರೆ, ಅವ್ರ ತಾಯಿ ಅವ್ರದ್ದು ಇದನ್ನ ಮಾಡಿದ್ದಾರೆ.
ಹ್ಞೂ
ಕೊರೋನಾ ಟೈಮಲ್ಲಿ ಅವರೇ ಕಂತು
ಅಂತ ಇದರಲ್ಲಿ ಅಕೌಂಟಲ್ಲಿ ದುಡ್ಡಿದೆ.
ಹ್ಞೂ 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 ಹ್ಞೂ
ಕಟ್ಟಿಸ್ಬಿಟ್ಟು ಅವರೇ ಕಂತು ಕಟ್ಟಿಸ್ಕೊಂಡಿಲ್ಲ, ಅದೇ ಟೈಮಲ್ಲಿ ಅದಕ್ಕೆ ಬಡ್ಡಿ ಕೂಡ ಹಾಕಿದ್ದಾರೆ.
ಹ್ಞೂ
ಅದು ಆ ಮೇಡಮ್ ಗೊತ್ತಿಲ್ಲ ಅನಿಸುತ್ತೆ.
ಹ್ಞೂ, karnataka ಬ್ಯಾಂಕಲ್ಲಿ ತೊಗೊಳ್ಳೋಣ.
ಓಕೆ. ಹ್ಞೂ ಹಾಂ ಹಾಂ
ಅಲ್ಲಿ ಕೆಲಸ ಮಾಡೋರು ನಮಗೆ ಗೊತ್ತಿರುತ್ತೆ. ನಾವು ಹೈಯರ್ ಆಫೀಸರ್ ಕೇಳಿದ್ರೆ, ಸರ್ ಈ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂತ ಕೇಳಿದರೆ ಅದು ನಿಮಗೆ ಏನಕ್ಕೆ ಬೇಕು, ನಾವು ನೋಡ್ಕೊತೀವಿ, ಅಲ್ಲೇ ಮುಚ್ಚಿ ಹಾಕ್ತಾರೆ ಸರ್.
ಹ್ಞೂ ಓಕೆ, ನಿಮಗೂ ಅನುಭವ ಆಗಿದೆಯಾ?
ಅನುಭವ ಅಲ್ಲ ಸರ್, ನಾನು ಅದರಲ್ಲೇ ವರ್ಕ್ ಮಾಡಿದ್ದೀನಿ, ಅದ್ರ ಬಗ್ಗೆ ಗೊತ್ತಿದೆ,
ಓ ಓಕೆ ಓಕೆ ಹಾಂ
ಅದರಲ್ಲೇ ವರ್ಕ್ ಮಾಡಿದ್ದೀನಿ ಸರ್ ನಾನು.
ಓಕೆ, ಈಗ ವರ್ಕ್ ಮಾಡ್ತಿದ್ದೀರಾ?
ಇಲ್ಲ, ಇವಾಗ ಬಿಟ್ಟಿದ್ದೀನಿ.
ಓಕೆ, ಈಗ ಅಂದರೆ ನಾವು ಕೊಡ್ತಾ ಇರೋಂಥ ಸುದ್ದಿಗಳೆಲ್ಲ ಸತ್ಯ ಇದೆ ಅಂತ ನಿಮ್ಗೆ ಅನಿಸಿದ್ಯಾ?
ಇಲ್ಲ ಸರ್, ತಪ್ಪಿಲ್ಲ. ಅದು ನೋಡೋರಿಗೆ ತಪ್ಪು ಅನ್ಸ್ಬೋದು, ಅದರಲ್ಲಿ ಇರೋರು, ಅದರಲ್ಲಿ ಕೆಲಸ ಮಾಡಿರೋರಿಗೆ ನಮಗೆ ಮಾತ್ರ ಅದರಲ್ಲಿ ಏನು ಮಾಡ್ತಾರೆ ಏನಿಲ್ಲ ಅಂತ ಗೊತ್ತಿದೆ ಸರ್.
ಹ್ಞೂ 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 ಹ್ಞೂ
ಇವ್ರು ಹೇಳಿದರು ಮೈಕ್ರೋ ಫೈನಾನ್ಸ್ ಮಾಡಿಸ್ತಾರೆ, ಇದು ಮಾಡಿಸ್ತಾರೆ, ಓಕೆ, ಎಲ್ ಐ ಸಿ ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಎಲ್ ಐ ಸಿ ಮಾಡಿಸಿದ್ರು ಅವ್ರು ಕಟ್ಟಿರೋ ಅಮೌಂಟೇ ಅವ್ರಿಗೆ ಬಂದಿರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಯಾವ ಸೀಮೆ L I C sir?
Correct correct. ಇನ್ನೊಂದ್ಸಲ ಹೇಳಿದ್ದು L I C
L I C ಮಾಡಿಸಿರ್ತಾರೆ, ಆ ಮೆಂಬರ್ ಕಟ್ಟಿರೋ ಅಷ್ಟು ಅಮೌಂಟೇ ಅವ್ರಿಗೆ ಬಂದಿರಲ್ಲ ಸರ್.
ಹ್ಞೂ
ಇದು ಯಾವ ಸೀಮೆ ಎಲ್ ಐ ಸಿ?
ಹಾಂ ಹಾಂ ಕಟ್ಟಿದ್ದೆ ಅವ್ರು ಬರಲ್ಲ. ಬಟ್ ಆದ್ರೆ ನಾನು ಕೇಳ್ಪಟ್ಟಿದ್ದೆ ನನ್ನ ಹಾಂ ಹಾಂ ಜೀವನ್ ಮಧುರ ಅನ್ನೋದು.
ಹಾಂ, ಜೀವನ್ ಮಧುರ ಮಾಡಿ. ಹಾಂ, ಹೇಳಿ ಹೇಳಿ. ಜೀವನ್ ಮಧುರ, ಇವಾಗ ಜೀವನ್ ಜ್ಯೋತಿ,
ಹಾಂ ಹಾಂ ಇಲ್ಲ.
ಇವನ್ನೆಲ್ಲ ಮಾಡಿಸ್ತಿದ್ದಾರೆ. ಅವ್ರು ಕಟ್ಟಿರೋ ಅಷ್ಟು ಅಮೌಂಟೇ ಅವ್ರಿಗೆ ಬರಲ್ಲ ಸರ್.
ಹಾಂ ಹಾಂ ಓಕೆ.
ಅದರಲ್ಲೂ ಜೀವನ್ ಮಧುರ ಲಾಸ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ಇವ್ರು ಏನು ಮಾಡ್ತಾರೆ, ಕೆಲವೊಂದು ಇನ್ಸೂರೆನ್ಸ್ ಕಂಪ್ನಿ ಜೊತೆ ಟೈಅಪ್ ಆಗ್ತಾರೆ ಸರ್.
ಹ್ಞೂ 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 ಹ್ಞೂ
ಟೈಅಪ್ ಆಗಿಬಿಟ್ಟು ಜನಕ್ಕೆ ಯಾವ okay S K D I B P ಹಾಂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಆ ಹೆಸರಿಗೆ ತಕ್ಕಂತೆ ಆದರೂ ಇರಬೇಕಲ್ಲ ಸರ್ ಇದು.
change ಇಲ್ಲ. ಹ್ಞೂ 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 ಹ್ಞೂ
ಆ ಹೆಸರಿಗೆ ತಕ್ಕ ಥರ ಆದರೂ ಇದ್ದಾರಾ?
ಹೌದು.
ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ ಓಕೆ
ಅಲ್ಲಿ ಇರೋದು ಗ್ರಾಮಾಭಿವೃದ್ಧಿ ಯೋಜನೆ. ಯಾವ ಕ್ರಮ? ಕೆರೆ ಹೂಳೆತ್ತೋದು, ಇದು ಮಾಡೋದು, ಬೆಂಚ್ ಕೊಡೋದು, ದೇವಸ್ಥಾನ ಜೀರ್ಣೋದ್ಧಾರಕ್ಕೆ, ಅದೆಲ್ಲ ಜನಗಳಿಗೆ ಬೇಕಿಲ್ಲ ಸರ್.
ಓಕೆ. ಹಾಂ, ಮೊದಲು ಬಡವ್ರನ್ನ ಮೇಲೆತ್ತೋ ಕೆಲಸ ಮಾಡಬೇಕು, ಬಡವರ ಜೀವನನ ಒಂದು ರೀತಿ ಸಬಲ ಮಾಡಬೇಕು.
ಕೆರೆ ಹೂಳೆತ್ತಾರೆ, ನಾನು ಹೇಳ್ತೀನಿ ಸರ್, ಕೆರೆ ಹೂಳೆತ್ತಾರೆ, ಆಗಿನ ಟೈಮ್ನಾಗ ಎಷ್ಟೋ ದುಡ್ಡು ಖರ್ಚು ಮಾಡಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಇದು ಮಾಡ್ತಾರೆ.
ಹಾಂ ಹ್ಞೂ
ಅದನ್ನ ಜನ ಸರಿಯಾಗಿ ಇಟ್ಕೋತಾರ? ಅದು ಬೇಕಿಲ್ಲ, ಜನಗಳಿಗೆ ಬೇಕಿಲ್ಲ. ಇವಾಗಿನ ಜನ್ರೇಷನ್ ನೀರಿಗೆ ಅಷ್ಟೊಂದು ಬರನೂ ಬಂದಿಲ್ಲ ರೀ ಇನ್ನು.
ಹ್ಞೂ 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 ಎಸ್ ಮೇಡಮ್.
ಅದನ್ನ ಅವಶ್ಯಕತೆ ಇಲ್ಲ ಅಲ್ರಿ,
ಹ್ಞೂ ಹ್ಞೂ ಹ್ಞೂ
ಅದು ಅದನ್ನ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಹಾಂ, ಇವ್ರು ಹೇಳಿದ್ರು ಹತ್ತು ಸಾವಿರಕ್ಕೆ ಏಳ್ನೂರು ರೂಪಾಯಿ ಬಡ್ಡಿ ಕಟ್ ತಗೋತಾರೆ ಅಂತ ಹೇಳಿ.
ಹ್ಞೂ
ಹಾಂ, ಸಾಲ ಮರುಪಾವತಿ ಚೀಟಿಗೆ ಹದಿನೈ ಹದಿನೈದು ಪರ್ಸೆಂಟ್ ಅಂತ ಏನಕ್ಕೆ ಹಾಕ್ತಾರೆ ಸರ್?
ಹ್ಞೂ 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 ಓಕೆ ಅಮ್ಮ, ನಿಜವಾಗ್ಲೂ ನೀವು ಅಲ್ಲಿ ಕೆಲಸ ಮಾಡಿದ್ರಲ್ಲ, ಎಷ್ಟು ಪರ್ಸೆಂಟ್ ಬಡ್ಡಿ ಬರುತ್ತೆ ಅಲ್ಲಿ?
ಎಸ್ ಸರ್, ಹೇಳಿ. ನಿಜವಾಗ್ಲೂ ಅವ್ರು ತೊಗೊಳೋದೇ ಹದಿನೈದು ಪರ್ಸೆಂಟ್ ಸರ್.
ಮತ್ತು ಏಳು ಪರ್ಸೆಂಟ್ ಏಳು ಪರ್ಸೆಂಟ್ ಅಂತ ಬಡ್ಕೋತಾರಲ್ಲ ಮೇಡಮ್ ಹೆಂಗಸರು, ನಮಗೆ ಅವ್ರಿಗೆ ಬಾಯಿ ಕೊಡೋಕ್ಕಾಗತ್ತಾ ನಾನು?
ಇಲ್ಲ ಸರ್, ಅವರು ಕೈಯಲ್ಲೇ ಅವ್ರು ಸಾಲ ಮರುಪಾವತಿ ಚೀಟಿಲೇ ಬರ್ದಿರ್ತಾರೆ ಸರ್ ಹದಿನೇಳು ಪರ್ಸೆಂಟ್ ಅಂತ.
ಹದಿನೇಳು ಪರ್ಸೆಂಟ್ ಅಂತ. ಹ್ಞೂ
ಇನ್ನೊಂದು ಸರ್, ಇಷ್ಟೆಲ್ಲ ಜನ ಬಡ್ಕೊತಿದ್ದಾರೆ, ಅವ್ರು ವೀರೇಂದ್ರ ಹೆಗ್ಗಡೆ ಅವರು R B I licence R B I ಅಂಡರಲ್ಲೇ ಕೆಲಸ ಮಾಡ್ತಿದ್ದೇನೆ ಅಂತ ಬಂದು ಒಪ್ಕೊಳ್ಳೋಕೆ ಏನಾಗುತ್ತೆ ಸರ್ ಅವರು?
ಹ್ಞೂ ಹ್ಞೂ ಹಾಂ ಹಾಂ
ಅವ್ರು ಅದೇ ರೂಲ್ಸ್ ಫಾಲೋ ಮಾಡ್ತಿದ್ರೆ ಒಪ್ಕೋಬೇಕಲ್ಲ, ಡಾಕ್ಯುಮೆಂಟ್ಸ್ ತೋರಿಸಿ.
ಹ್ಞೂ ನಾವ್ಯಾಕೆ ಅವ್ರಿಗೆ ಕೊಡಬೇಕು?
ಇಲ್ಲ.
ನಮ್ಮ ಸಂಸ್ಥೆ ನಾವು ಸರ್ಕಾರ ಕೊಟ್ಕೊಂಡಿದ್ದೀವಿ, ನಾನು ಯಾಕೆ ನಿಮ್ಗೆ ತೋರಿಸ್ಬೇಕು ಅಂತಾರೆ.
ಸರಿ ಸರ್, ಓಕೆ, ಒಪ್ಕೊಂಡ್ರ.
ಹ್ಞೂ
ಇವ್ರು ಹೇಳ್ತಾರೆ ಬ್ಯಾಂಕು ಮತ್ತು ಜನಗಳ ಮಧ್ಯವರ್ತಿ ಅಂತ ಹೇಳ್ತಾರೆ.
ಹಾಂ
ಮಧ್ಯವರ್ತಿ ಅಂತ ಇವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಬ್ಯಾಂಕಿಂದ ಯಾವ ನೋಟಿಸು ಬರಲ್ಲ ಅಲ್ಲ ಸರ್ ಏನಕ್ಕೆ?
ಕರೆಕ್ಟು, ಹೌದು. ಹ್ಞೂ
ಬ್ಯಾಂಕಲ್ಲಿ ಇವ್ರ ಹೆಸರಲ್ಲಿ ಅಕೌಂಟೇ ಇಲ್ಲ ಅಲ್ಲ, ಅದು ಹೇಗೆ?
ಹ್ಞೂ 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 ಹ್ಞೂ
ಬ್ಯಾಂಕ್ ಅವರು ಮಧ್ಯವರ್ತಿ ಓಕೆ, ಇವ್ರು ಡಾಕ್ಯುಮೆಂಟ್ಸ್ ತೊಗೊಳ್ಳದೇ ಇದ್ದರೆ ಅವ್ರು ಏನಾದರೂ ಲೋ ಇದು ಕೊಡ್ತಾರಾ, ಲೋನ್ ಕೊಡ್ತಾರಾ? ಮಧ್ಯವರ್ತಿ ಏನಾದರೂ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಾರಾ?
ಹ್ಞೂ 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 ಹ್ಞೂ
ಪದೇ ಪದೇ ಮಧ್ಯವರ್ತಿಗೆ ಲೋನ್ ಕೊಡ್ತಾರಾ? ಓಕೆ ಸರ್, ಲೋನ್ ಕೊಡ್ತಾರೆ ಒಪ್ಕೋತೀವಿ.
ಹ್ಞೂ
ಅದನ್ನ ಒತ್ತಾಯಪೂರ್ವಕವಾಗಿ ಎಸ್ ಪಿಗಳಿಗೆ ಇಷ್ಟು ಅಂತ ಟಾರ್ಗೆಟ್ ಹಾಕಿ ಇಷ್ಟೇ ಲೋನ್ ಕೊಡಬೇಕು. ಪ್ರತಿ ತಿಂಗಳ ಮೀಟಿಂಗಲ್ಲಿ ಅವ್ರ ಜೀವ ತಿನ್ನೋದು, ಅವರು ಕಸ್ಟಮರ್ಗೆ ಹೋಗಿ ತಿನ್ನೋದು, ಒತ್ತಾಯವಾಗಿ ಅವ್ರಿಗೆ ಸಾಲ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲ ಇನ್ನೂ ಒಂದು ಸ್ವಲ್ಪ ಬಾಕಿ ಇದೆ ಅನ್ನೋ ಅಷ್ಟೊತ್ತಿಗೆ ಅದ್ರಲ್ಲಿ ಕಟ್ ಮಾಡ್ಕೊತೀವಿ ಅಂತ ಅಲ್ಲಿಗೆ ಅಸಲು ಬಡ್ಡಿ ಸೇರಿಸಿ ತಗೋತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ತೊಗೊಂಡು ಆರು ತಿಂಗಳಿಗೆ ಕ್ಲೋಸ್ ಮಾಡಿದರೆ ಆರು ತಿಂಗಳ ಬಡ್ಡಿ ತೊಗೊಳಲ್ಲ ಸರ್, ಅವರು ವರ್ಷದ ಬಡ್ಡಿನೇ ಕ್ಲಿಯರ್ ಮಾಡ್ಕೊಂಡಿರ್ತಾರೆ.
ಓಕೆ. ಓ ನೋಡಿ.
ಇನ್ನೊಂದು ವಿಷಯ ಸರ್,
ಹ್ಞೂ ಹ್ಞೂ
ಪಿ ಆರ್ ಕೆ ಅಂತ ಕಟ್ಟಿಸ್ಕೋತಾರೆ ಅವರು.
ಹ್ಞೂ
ಹಾಂ, ಪಿ ಆರ್ ಕೆ ಅಮೌಂಟ್ ಕಟ್ಟಿಸ್ಕೊ ಕೆಲವೊಬ್ಬರಿಗೆ ಎಜುಕೇಟೆಡ್ ಇದ್ದರೆ ಅವ್ರು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತಾರೆ ಸರ್, ಒಂದೇ ಸರ್ತಿ ಕಟ್ಬಿಡ್ತಾರೆ, ಲೋನ್ ಬಂದ ತಕ್ಷಣ ಕಟ್ತಾರೆ.
ಹಾಂ ಹಾಂ ಹಾಂ
ಅದರಲ್ಲೂ ಇವರು ಸಾಲ ಮರುಪಾವತಿ ಚೀಟಿ ಏನು ಕೊಟ್ಟಿರ್ತಾರಲ್ಲ ಅದರಲ್ಲಿ including P R K amount ಸೇರಿ ವಾರದ ಕಂತಾಗಿ ಬಂದಿರುತ್ತೆ ರೀ.
ಹ್ಞೂ ಹಾಂ ಹಾಂ ಹಾಂ
ಅದು ಕೆಲವೊಂದು ಅನ್ಎಜುಕೇಟೆಡ್ ಪೀಪಲ್ಸ್ ಇರ್ತಾರಲ್ರಿ, ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ
ಎಸ್ ಪಿ ಅವ್ರು ಏನು ಮಾಡ್ತಾರೆ, ಅದನ್ನು ಒಮ್ಮೆ ಕಟ್ಟಿಸ್ತಾರೆ, ಪ್ರತಿ ವಾರ ಅದನ್ನು ಕಟ್ಟಿಸ್ತಾ ಹೋಗ್ತಾರೆ.
ಹ್ಞೂ
ಆ ಅಮೌಂಟ್ ಎಲ್ಲಿಗೆ ಹೋಗುತ್ತೆ ಸರ?
ಆ ಪಿ ಆರ್ ಕೆ ಬಾಂಡು ಸತ್ತ ಮೇಲೆ ಮನ್ನಾ ಆಗುತ್ತಂತೆ, ಹೌದಾ?
ಯಾವುದು ಮನ್ನಾ ಆಗಿಲ್ಲ ಸರ್. ಅವರು ಪಿ ಆರ್ ಕೆ ಅಮೌಂಟ್ ಕಟ್ಸಿರ್ತಾರೆ, ಎಷ್ಟು ಲಕ್ಷಕ್ಕೆ ಇನ್ಶೂರೆನ್ಸ್ ಆಗಿದೆ ಅಂತ ನಮಗೆ ಗೊತ್ತಾಗಲ್ಲ ಸರ್.
ಹ್ಞೂ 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 ಹಾಂ ಸರಿ.
ಇವ್ರು ಕಟ್ಟಿಸ್ಕೋತಾರೆ. ಈ ಮಿಕ್ಕಿರೋ ಅಂತ ಒಂದು ಉದಾಹರಣೆ, ನಾನು ಒಂದು ವರ್ಷ ಎರಡು ವರ್ಷ ಲೋನ್ ತೊಗೊಂಡಿದ್ದೀನಿ, ಒಂದು ವರ್ಷಕ್ಕೆ ನಾನು ಸತ್ತೋದೆ.
ಹ್ಞೂ ಹ್ಞೂ
ನಾನು ಒಂದು ವರ್ಷದವರೆಗೂ ಕಟ್ಟಿರೋ ಅಮೌಂಟು ನಂಗೆ ವಾಪಸ್ ಬರಲ್ಲ,
ಓಕೆ. ಹಾಂ ಹ್ಞೂ
ಅದು ಒಂದು. ಇನ್ನೊಂದು, ನನ್ನ ಹೆಸರಲ್ಲಿ ಇವ್ರು ಎಷ್ಟು ಅಮೌಂಟಿಗೆ insurance P R T insurance ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅಲ್ಲಿ ಎಷ್ಟು ಬಂದಿತ್ತು, ಅವ್ರು ಎಷ್ಟು ತೊಗೊಂಡಿದ್ದಾರೆ ಅನ್ನೋದು ಗೊತ್ತಾಗಲ್ಲ
ಓಕೆ. ಹ್ಞೂ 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 ಅದೆಲ್ಲಿ ಹೋಗುತ್ತೆ ಆ ಹಣ? ಅದು ಪಿ ಆರ್ ಕೆ ಹಣ ಎಲ್ಲಿ ಹೋಗುತ್ತೆ ಅದು?
ಸರ್. ಅವ್ರು ವಾರದ ಕಲೆಕ್ಷನಲ್ಲೇ ಕಟ್ಟಿಸ್ಕೋತಾರೆ, ಬಟ್ ಆ ಅಮೌಂಟ್ ಯಾರಿಗೆ ಹಾಕ್ತಾರೆ ಅನ್ನೋದು ಇನ್ನೂವರೆಗೂ ಹೇಳಿಲ್ಲ ಸರ್ ಅವ್ರು.
ಹೌದು. ಓಕೆ ಓಕೆ ಒಳ್ಳೆ ಇನ್ಶೂರೆನ್ಸ್ ಆದ್ರೂ ಈಗ ಯಾರೋ ಇನ್ಶೂರೆನ್ಸ್ ಕಟ್ತೀನಿ ಅಂತ ಹೇಳ್ತಾರಲ್ಲ, ಅದು ಆ ಹಣ ಎಲ್ಲಿ ಹೋಗ್ತಾ ಇದೆ, ಯಾವ ಆಫೀಸ್ಗೆ ಹೋಗುತ್ತೆ,
ಅದೇ ಹೇಳಿದ್ನಲ್ಲ ಸರ್ ನಾನು, ಇವಾಗ ಜೀವನ್ ಭದ್ರ ಮಾಡ್ಸಿರ್ತಾರೆ, ಜೀವನ್ ಭದ್ರ ಮಾಡಿಸ್ತಾರೆ, ಇವ್ರಿಗೆ ಅವರಿಂದ ಕಮಿಷನ್ ಇರುತ್ತೆ.
ಎಲ್ಲಿ ಡೆಪಾಸಿಟ್ ಆಗುತ್ತೆ? ಹಾಂ ಹ್ಞೂ ಹಾಂ ಹ್ಞೂ
ಇಂತಿಷ್ಟು ಬಾಂಡ್ ಮಾಡಿಸಿದ್ರೆ ಇವ್ರ ಕಮಿಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಕಮಿಷನಲ್ಲಿ ಏನು ಮಾಡ್ತಾರೆ, ನಮ್ಮ ಆಫೀಸ್ಗಂತ ಇಷ್ಟು ಕಮಿಷನ್ ಇರುತ್ತೆ, ತಾಲೂಕು ಆಫೀಸು ಜಿಲ್ಲಾ ಆಫೀಸ್ ಅಂತ ಇರುತ್ತೆ.
ಹ್ಞೂ
ಆ ತಾಲೂಕು ಆಫೀಸ್ಗೆ ಕಮಿಷನ್ ಇರುತ್ತೆ.
ಹ್ಞೂ
ಆ ಕಮಿಷನ್ ಎಫ್ ಎಸ್ಗೊಂದಿಷ್ಟು, ಎಸ್ ಪಿಗೊಂದಿಷ್ಟು ಡಿವೈಡ್ ಮಾಡ್ತಾರೆ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇವಾಗ ಸಿ ಎಸ್ ಸಿ ಅಂತ ಹೇಳಿ ಮಾಡಿದ್ದಾರೆ ಸರ್, ಕಾಮನ್ ಸರ್ವಿಸ್ ಸೆಂಟರ್ ಅಂತ.
ಹಾಂ
ಅದರಲ್ಲಿ ಎಷ್ಟು ಲಾಭ ಬರ್ತಿದೆಯೋ ಸರ್, ಅವ್ರು ಹೇಳ್ತಾರೆ ಒಂದು ರೂಪಾಯಿ ಲಾಭ ಇಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿ ಕೆಲಸ ಮಾಡೋ ರಕ್ತ ಹೀರ್ತಿದ್ದಾರೆ ಸರ್ ಅವರು.
ಹಾಂ
ಇನ್ನೊಂದು ಎಕ್ಸೆಸ್ ಅಮೌಂಟ್ ಎಲ್ಲಿ ಹೋಯ್ತು ಅಂತ ಗೊತ್ತಿರಲ್ಲ. ದೊಡ್ಡ ದೊಡ್ಡ ಆಡಿಟರು, ಆಡಿಟಲ್ಲಿ ಒಂದು ರೂಪಾಯಿ ಎಕ್ಸೆಸ್ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗದೇ ಇರೋಂಥ ಅಷ್ಟು ದೊಡ್ಡ ಶಿಖಾಮಣಿ ಆಡಿಟರ್ಸ್ ಇರ್ತಾರೆ.
ಹ್ಞೂ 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 ಆಡಿಟರು ಲೆಕ್ಕ ಹಾಕೋದಿಕ್ಕ ಅಥವಾ ಲೆಕ್ಕವನ್ನು ಸುಳ್ಳು ಹಾಕೋದಿಕ್ಕ ಅಂತ ಇದನ್ನೆಲ್ಲ ನೋಡಿದಾಗ ಹಾಂ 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 ಮೇಡಮ್, ಈಗ ಒಂದು ವರ್ಡಲ್ಲಿ ಹೇಳೋದಾದರೆ ಧರ್ಮಸ್ಥಳ ಸಂಘ ಜನರ ಉದ್ಧಾರಕ್ಕೆ ಇರೋದಾ ಇಲ್ಲ ಅವ್ರಿಗೆ ಜೀವನ ಮಟ್ಟನ ಹಾಳು ಮಾಡೋಕ್ಕಿರೋದಾ?
ಅವ್ರು ಹೇಗೆ ಆಡಿಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ ಸರ್. ಸರ್, ಧರ್ಮಸ್ಥಳ ಸಂಘ ಜನರ ಉದ್ಧಾರಕ್ಕೆ ಅಂತ ಅಂದರೆ ಇಷ್ಟು ಜನ ಸಾಲಗಾರರು ಪ್ರತಿದಿನ ಮೈಕ್ರೋ ಫೈನಾನ್ಸ್ ಬಗ್ಗೆ ಇಷ್ಟಿಷ್ಟು ವಿಡಿಯೋಸು news ಬರ್ತಾನೆ ಇರಲಿಲ್ಲ ಸರ್. ಅಟ್ಲೀಸ್ಟ್ ಒಬ್ಬ ಒಬ್ಬ ವ್ಯಕ್ತಿ ಅನ್ನೋದ್ರು ನನ್ನ ಧರ್ಮಸ್ಥಳ ಸಂಘದಿಂದ ಯೋಜನೆಯಿಂದ ಮುಂದೆ ಬಂದಿದ್ದೇನೆ, ನನ್ನ ಸಾಲ ತೀರೋಯ್ತು ಅಂತ ಯಾವುದಾದ್ರೂ ವಿಡಿಯೋಸಲ್ಲಿ ಹೇಳಿದ್ದು ಉಂಟಾ ಸರ್?
ಇಲ್ಲ, ಕೆಲವರು ಹೇಳಿ ಮಾತಾಡಿದ್ದಾರೆ ಮೇಡಮ್ ಅವರವರೇ, ಅದೇ ಯಾರಿಗೂ ದಾಖಲೆ ಕಟ್ಟಿಲ್ಲ.
ಎಲ್ಲ ಸುಳ್ಳು ಸರ್. ಅದು ಅದೇನಾದರೂ ಆ ಥರ ಮಾತಾಡಿದರೆ ಅವ್ರ ಚೇಲಾಗಳೇ ಇರಬೇಕು ಹೊರತು ಬೇರೆ ಯಾರೂ ಅಲ್ಲ ಸರ್.
ಹ್ಞೂ
ಧರ್ಮಸ್ಥಳ ಯೋಜನೆಯಿಂದ ಯಾರೂ ಉದ್ಧಾರ ಆಗಿದ್ದಂತೂ ನಾನು ಕಂಡೇ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಈಗ
ಅಲ್ಲ ಸರ್, ಯಾವ ಮನುಷ್ಯನಿಗೆ ಒತ್ತಾಯ ಪೂರ್ವಕ ಹಾಕಿ ಲೋನ್ ಕೊಟ್ಟರೆ ಆ ಮನುಷ್ಯ ಉದ್ಧಾರ ಆಗ್ತಾನೆ ಸರ್?
ಹ್ಞೂ ಕರೆಕ್ಟು. ಮತ್ತು ಇವರೇ ಹೋಗಿ ಗೋಗರ್ದ್ಬಿಟ್ಟು ಇಸ್ಕೋತಾರಂತೆ, ಒತ್ತಾಯ ನಾವು ಯಾರೂ ಮಾಡಲ್ಲ, ನೀವಾಗೆ ನೀವೇ ಬಂದು ಹೇಳೋದು, ನಾವು ನೀವೆಲ್ಲ ಉದ್ಧಾರ ಆಗಲಿ ಅಂತ ಕೊಡ್ತೀನಿ ಅಂತ ಹೇಳ್ತಾರೆ.
ಸಾರಿ ಸರ್, ಇಲ್ಲ, ನಾನು ಎಲ್ಲ ಬೋಗಸ್ ಸರ್. ನಾನು ನೋಡಿರೋ ಪ್ರಕಾರ ಎಸ್ ಪಿಗಳಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ, ಎಪ್ಪತ್ತು ಸಾವಿರದ ಟಾರ್ಗೆಟು, ಎಪ್ಪತ್ತು ಎಸ್ ಪಿಗಳಿಗೆ ಈ ಮಂತಲ್ಲಿ ಈ ಊರಿಗೆ ಒಂದು ಎಸ್ ಪಿ ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ಲೋನ್ ಕೊಡಲೇಬೇಕು, ಟಾರ್ಗೆಟ್ ರೀಚ್ ಮಾಡಲೇಬೇಕು.
ಹ್ಞೂ ಹಾಂ ಓಕೆ ಹಾಂ ಓಕೆ ಓಕೆ
ಗ್ರಾಮಾಭಿವೃದ್ಧಿ ಯೋಜನೆ ಮಾಡಕ್ಕೆ ಬಂದರೆ ಅವ್ರಿಗೆ ಸಾಲ ಬೇಕಿದ್ರೆ ಅವ್ರು ತೊಗೋತಾರೆ. ಹಾಗಿದ್ರೆ ಇವ್ರು ಟಾರ್ಗೆಟ್ ಏನಕ್ಕೆ ಕೊಡ್ತಾರೆ?
ಹಾಂ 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 ಓಕೆ, ಟಾರ್ಗೆಟ್ ಕೊಡ್ತಾರೆ.
ಏನಕ್ಕೆ ಕೊಡ್ತಾರೆ ಟಾರ್ಗೆಟು?
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ನೀವು ಲೋನ್ ಕೊಡಬೇಕು, ಇಷ್ಟೇನು ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನೇನಕ್ಕೆ ಕ್ಲಾಸ್ ತೊಗೊತಾರೆ?
ಹ್ಞೂ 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 ನನಗೆ ನಿನ್ನೆ ಎಲ್ಲ ತುಂಬ ಜನ ಬೈತಾ ಇದ್ರು, ಏನು ಗೊತ್ತು ನಿಮಗೆ ಧರ್ಮಸ್ಥಳ ಸಂಘದ ಬಗ್ಗೆ, ನಾವು ತುಂಬ ಉದ್ಧಾರ ಆಗ್ಬಿಟ್ಟಿದ್ವಿ, ಲಕ್ಷ ಲಕ್ಷ ಸಂಪಾದನೆ ಮಾಡಿಬಿಟ್ಟಿದ್ದೀವಿ, ನಂದೆಲ್ಲ ದುಡ್ಡು ಕ್ಲಿಯರ್ ಆಗೋಯ್ತು, ಏನೇನೋ ಏನೇನೋ ಹೇಳ್ಬಿಟ್ರು ಮೇಡಮ್. ನನಗೆ ಗಾಬರಿ ಆಯಿತು. ಬಟ್ ನನಗೆ ಬಂದಿರೋಂಥ ತೊಂಬತ್ತ ನೈಂಟಿ ಏಯ್ಟ್ ಪರ್ಸೆಂಟ್ ಕಾಲ್ಸ್ಗಳೆಲ್ಲ ಸರ್ ಇಂದ ಹಾಳಾಗಿದೆ ಅಂತಲೇ ಬರ್ತಾ ಇದೆ.
ನೈಂಟಿ ನೈನ್ ಪರ್ಸೆಂಟು ಧರ್ಮಸ್ಥಳ ಯೋಜನೆಯಿಂದ ಯಾರೂ ಉದ್ಧಾರ ಆಗಿಲ್ಲ sir, ninety nine percent.
Super madam. ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಮೇಡಮ್? ಕಂಟಿನ್ಯೂ ಮಾಡೋದಾ ಇದನ್ನು?
ನೋಡ್ತಿರ್ತೀನಿ. ಎಸ್ ಸರ್, ಶೋರ್, ಕಂಟಿನ್ಯೂ ಮಾಡಿ ಸರ್, ಬೇಡ ಸರ್. ಕ್ವಿಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರು ಬೇಡ ಸರ್, ನಿಲ್ಲಿಸ್ಬೇಡಿ.
ಓಕೆ, ಯಾಕೆ ನಾನು ಎರಡು ದಿನ ನಿಲ್ಲಿಸ್ಬಿಟ್ಟಿದ್ದೆ. ಹೌದು. ಹ್ಞೂ ಹ್ಞೂ
ಅಷ್ಟು ಏನಾದರೂ ಧರ್ಮಸ್ಥಳ ಯೋಜನೆಯವರು ಕರೆಕ್ಟ್ ಆಗಿದ್ದರೆ, ಅವ್ರು ಜನಗಳ ಉದ್ಧಾರಕ್ಕಾಗಿ ಮಾಡ್ತಾ ಇದ್ದರೆ ಅವರಾಗೆ ಪ್ರೂಫ್ ತೋರಿಸ್ತಾರೆ ಸರ್. ಇಷ್ಟೆಲ್ಲ ಆಗ್ತಾ ಇದ್ರೂ ಅವ್ರು ಯಾರು ಒಬ್ಬ ಸಿಬ್ಬಂದಿನೂ ನಾವು ಇಷ್ಟು ಪ್ರೂಫ್ ಕೊಡ್ತೀವಂತ ಯಾರೂ ಬಂದಿಲ್ಲ ಅಂದರೆ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು ಸರ್.
ಹ್ಞೂ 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 ಹೌದು, ಅವ್ರು ನ್ಯಾಯಪರವಾಗಿ ಇದ್ದಿದ್ರೆ.
ಬೇರೆ ಯಾರಿಗೂ ಕೊಡೋದು ಬೇಡ ಸರ್, ಬೇರೆ ಯಾರಿಗೂ ಕೊಡೋದು ಬೇಡ. ನಾವು ಕೆಲಸ ಮಾಡ್ತಿರ್ತೀವಿ, ನಾವೇ ನಮ್ಮ ಹೈಯರ್ ಆಫೀಸರ್ ಕೇಳ್ತೀವಿ, ಸರ್ ಇದ್ರಲ್ಲಿ ಹಿಂಗಾಗಿದೆ ಹೇಗೆ ಏನು ಅಂತ ಕೇಳಿದ ತಕ್ಷಣ ನಮಗೆ ಉತ್ತರ ಕೊಡೋಲ್ಲ ಸರ್ ಅವರು.
ಹಾಂ ಓಕೆ ಓಕೆ ಓಕೆ
ಇನ್ನೊಂದು ಏನು ಮಾಡ್ತಾರೆ ಸರ್, ಹತ್ತು ಜನ ಲೋನ್ ತೊಗೊಂಡಿರ್ತಾರೆ, ಅದ್ರಲ್ಲಿ ಒಬ್ಬರೋ ಇಬ್ಬರೋ ಕಟ್ಟಲ್ಲ, ಆ ಹತ್ತು ಜನ ಉಳಿತಾಯ ತೊಗೊಂಡೋಗಿ ಅವ್ರು ಸಾಲಕ್ಕೆ ಹಾಕ್ತಾರೆ. ಯಾರು ಪರ್ಮಿಷನ್ ತೊಗೊಂಡು ಹಾಕ್ತಾರೆ ಸರ್ ಇವರು? ಇವ್ರಿಗೆ ರೈಟ್ಸ್ ಯಾರು ಕೊಟ್ಟಿದ್ದಾರೆ?
ಹ್ಞೂ ಹ್ಞೂ ಓಕೆ. ಆ ಉಳಿತಾಯ ದುಡ್ಡು ಯಾವ ಅಕೌಂಟಲ್ಲಿ ಲೋಡ್ ಆಗುತ್ತೆ ಮೇಡಮ್ ಅದು? ಇವರು ಲಾಭಾಂಶ ಕೊಡ್ತೀನಿ ಲಾಭಾಂಶ ಕೊಡ್ತೀನಿ ಅಂತಾರಲ್ಲ, ಆ ಲಾಭಾಂಶ ಉಳಿತಾಯ ದುಡ್ಡು ನೀವು ನಾವು ಕಟ್ಟೋಂಥ ಬಡ್ಡಿಗ ಅಥವಾ ಲಾಭಾಂಶ ಕೊಡ್ತೀವಿ ಅಂತ ಕಾಗೆ ಹರಿಸ್ತಾ ಇರೋದಾ ಇದು?
ಯೋಜನೆ ಅಕೌಂಟ್
ಏನೋ ಒಂದು ನಾಲ್ಕು ಜನಕ್ಕೆ ಕೊಟ್ಬಿಟ್ಟು ಕಣ್ಣು ಮಣ್ಣೆಚ್ಚುತ್ತಾ ಇದ್ದಾರಾ?
ಕೊಡ್ತಾರೆ ಸರ್. ಲಾಭಾಂಶ ಯಾವಾಗ ಕೊಡ್ತಾರೆ ಅಂದ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಹಿಂಸಕ್ಕೆ ಅಲ್ಲಿ ಬಂದಿರೋ ಹಂಗೆ ಸ್ವಲ್ಪ ಅಮೌಂಟು ಲಾಭಾಂಶ ಕೊಡ್ತಾರೆ ಸರ್.
ಹ್ಞೂ ಓಕೆ, ಮತ್ತು ಅದು ನಾವು ಕಟ್ಟೋದಕ್ಕೆ ಬಡ್ಡಿ
ಅವ್ರ ದುಡ್ಡು,
ಮತ್ತು ಲಾಭಾಂಶ ಅಂತ ಯಾಕೆ ಹೇಳ್ತಾರೆ?
ಅವ್ರ ಉಳಿತಾಯಕ್ಕೆ ಲಾಭಾಂಶ.
ಅವ್ರ ಉಳಿತಾಯಕ್ಕೆ ಲಾಭಾಂಶ. ಹ್ಞೂ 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 ಬಟ್ ಅದನ್ನ ಪೂರ್ತಿನೂ ಕೊಡಲ್ಲ, ಯಾರ್ಯಾರಿಗೋ ಒಂದು ನೂರೈವತ್ತು ರೂಪಾಯಿನೋ ಇನ್ನೂರ ಎರಡು ಸಾವಿರನೋ ಒಂದೂವರೆ ಸಾವಿರ ಈ ಥರ ಕೊಟ್ಬಿಟ್ಟು ಸೊ ಅವರಿಂದ ಬಾಯಿ ಮುಚ್ಚಿಸ್ಕೋತಾರೆ, ಏ ನಿಂಗೆ ನೆಕ್ಸ್ಟು ಬರುತ್ತೆ ಜಾಸ್ತಿ.
ಅದು ಯಾವಾಗ ಸರ್? ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ, ಪ್ರತಿ ವರ್ಷ ಸಿಗಲ್ಲ ಸರ್ ಅದು. ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಐದು ಹತ್ತು ಹದಿನೈದು ವರ್ಷಕ್ಕೂ ಲಾಭಾಂಶ ಸಿಗುತ್ತೆ.
ಹ್ಞೂ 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 ಹ್ಞೂ
ಧರ್ಮ ಅನ್ನೋದು ಏನೂ ಇಲ್ಲ ಸರ್, ಎಲ್ಲ ಹಾಳಾಗಿದೆ.
ಇಲ್ಲ, ಎಲ್ಲ ಅಧರ್ಮ, ಅನ್ಯಾಯ, ಅಕ್ರಮ ದಂಧೆನೆ.
ಅದರಲ್ಲೂ ಎಸ್ ಪಿಗಳ ಬೇಡಲೇ ಬೇಡ, ಹೇಳೋದೇ ಬೇಡ ಸರ್.
ಹ್ಞೂ ಮೇಡಮ್, ಈಗ ಒಬ್ಬರು ಲೇಡಿ ಮಾತಾಡ್ತಾ ಹೇಳ್ತಾ ಇದ್ರು, ಏ ನೀನು ಸತ್ತರೆ ಇನ್ಶೂರೆನ್ಸ್ ಆರ ಸಿಗುತ್ತೆ ನಮಗೆ ಅಂತ.
ತುಂಬಾ.
ಅಲ್ಲ, ಇವ್ರು ಸತ್ತರೆ ಅವ್ರಿಗೆ ಯಾಕೆ ಇನ್ಶೂರೆನ್ಸ್ ಸಿಗುತ್ತೆ?
ಹೌದು ಸರ್, ಅವ್ರು ಇನ್ಶೂರೆನ್ಸ್ ಮಾಡಿಸಿರ್ತಾರಲ್ಲ, ಅದೇ ಸಿಗತ್ತೆ.
ಯಾರು? ಓ ಓಕೆ ಓಕೆ, ಸತ್ತರೆ ಅವ್ರಿಗೆ ಅಲ್ಲಿ ದುಡ್ಡು ಸಿಗುತ್ತೆ.
ಅದಕ್ಕೆ ನೀವು ಇನ್ನೊಂದು ಇವ್ರು ಧರ್ಮಸ್ಥಳ ಯೋಜನೆಯವರು ಮಾತಾಡಲ್ಲ, ನಾವು ಕೆಟ್ಟ ಕೆಟ್ಟ ವರ್ಡ್ ಮಾತಾಡಲ್ಲ, ಹಾಗೆ ಹೀಗೆ ಅಂತಾರಲ್ಲ, ಅವರಷ್ಟು ಕೆಟ್ಟ ಕೆಟ್ಟ ಪದ ಯೂಸ್ ಮಾಡೋರೇ ಯಾರಿಲ್ಲ ಸರ್.
ಹಾಂ. ಹ್ಞೂ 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 ಹ್ಞೂ
ಬ್ಯಾಂಕ್ ಅವರೇ ಅಂತೂ ಬ್ಯಾಂಕಲ್ಲಿ ಏನಾದರೂ ಲೋನ್ ತೊಗೊಂಡಿದ್ರೆ ಒಂದು ತಿಂಗಳು ಎರಡು ತಿಂಗಳು ಕಟ್ಟಿಲ್ಲ ಅಂದರೆ ಅಟ್ಲೀಸ್ಟ್ ಫೋನಲ್ಲೇ ಹೇಳ್ಬಿಡ್ತಾರೆ, ಇಲ್ಲ ಈ ಥರ ಡ್ಯೂ ಇದೆ ಮೆಸೇಜ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದೇನು ಇಲ್ಲ ಸರ್, ಡೈರೆಕ್ಟ್ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಕಿರ್ಚಾಡೋದು, ಒದ್ರಾಡೋದು, ಅವ್ರನ್ನ ತಂದು ಎಳ್ಕೊಂಬರೋದು.
ಹ್ಞೂ ಹ್ಞೂ
ಎಲ್ಲೋ ಅವ್ರು ಕಟ್ಬಿಟ್ಟು ಅವ್ರ ಕ ಪರಿಸ್ಥಿತಿ ಕೆಟ್ಟು ಊರು ಬಿಟ್ಟು ಹೋಗಿರ್ತಾರೆ, ಅವ್ರನ್ನ ಎಳ್ಕೊಂಡು ಬಂದು ಆ ಮನೇಲಿ ಕೂಡಾಕಿ ಈ ಮನೇಲಿ ಕೂಡಾಕಿ ಅವ್ರಿಗೆ ಹಿಂಸೆ ಮಾಡೋದು, ಅವ್ರನ್ನ ಹಿಡಿದು ಹೊಡೆದು ಬಡಿಯೋದು, ಇದೆಲ್ಲ ಧರ್ಮದ ಕೆಲಸನಾ ಸರ್?
ಹ್ಞೂ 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 ತೀರಾ ಕೇಳೋಕ್ಕೆ ಒಂಥರ ಹಿಂಸೆ ಆಗುತ್ತಲ್ಲ ಮೇಡಮ್ ಇದು. ಆಯಿತು ಮೇಡಮ್, ನಾನು
ಇದೆಲ್ಲ ಧರ್ಮ ನಾವು ಕಣ್ಣಾರೆ ನೋಡಿರೋದೇ ಹೇಳ್ತಿದ್ದೀವಿ ಸರ್ ನಾವು.
ಓಕೆ ಮೇಡಮ್, ಆಯಿತು. ನಾನು ನಿಮ್ಮ ನಂಬರ್ ಸೇವ್ ಮಾಡ್ಕೊತೀನಿ ಮೇಡಮ್.
ಇದೆಯಾ?
ಏನಾದ್ರು ಮಾಹಿತಿ ಇದ್ದರೆ ನಾನು ನಿಮ್ಗೆ ಕಾಲ್ ಮಾಡ್ತೀನಿ ಮೇಡಮ್.
Sure sir,
ಹಾಂ, ಬೇಕು ಅಂದರೆ ನಿಮಗೆ ಕಾಲ್ ಮಾಡ್ತೀನಿ. ಯಾಕೆಂದರೆ ಕೆಲವರು ಪ್ರಶ್ನೆ ಮಾಡಿದಾಗ ನಾನು ಉತ್ತರ ಕೊಡಬೇಕಲ್ಲ. ಈಗ ನಾನು ಎಲ್ಲ ಥರನೂ ಕೂಡ ನಾನು ಮಾಡ್ತಾ ಇದ್ದೀನಿ.
yes sir, of course sir,
ಓಕೆನಾ? ಸೊ ಪ್ರೋಗ್ರಾಮ್ನ ಮುಂದುವರ್ಸೋಣ ಮೇಡಮ್, ನಾವು ಕಂಟಿನ್ಯೂ ಮಾಡೋಣ.
thank you. Sure sir, ಮುಂದೆ ಬರ್ತೀವಿ ಸರ್. ಇದರಿಂದ ಎಷ್ಟೋ ಬಡ ಕುಟುಂಬಗಳು ಉಳಿತವೆ, ಆತ್ಮಹತ್ಯೆಗಳು ಉಳಿತವೆ.
ಹ್ಞೂ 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 ಸರಿ ಮೇಡಮ್, ಆಯಿತು.
ನಾವು ಸಾಲ ತೀರಿಸ್ಬೋದು ಸರ್, ಮತ್ತೆ ಜೀವ ವಾಪಸ್ ಕೊಡೋಕ್ಕಾಗುತ್ತಾ?
ಬದುಕಿದ್ರೆ ಹೌದು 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 ಹೌದು. Thank you madam, ಮಾತಾಡ್ತೀನಿ ನಿಮ್ಮ ಜೊತೆ. ಹಾಂ, ಹ್ಞೂ yes madam, thanks for the information.
Okay, thank you, thank you so much, thank you.